Hi, welcome to my YouTube channel viewers. ನಾನಿವತ್ತು ನನ್ನ ಬಿ ಡಿ ತರಗತಿನ ನವೀನ ಮಾದರಿ ಪಾಠ ಯೋಜನೆ ಬಗ್ಗೆ ತಿಳಿಸ್ಕೊಡ್ತೀನಿ. ನವೀನ ಮಾದರಿ ಪಾಠ ಯೋಜನೆ ವಿಷಯ, ಪ್ರಶಿಕ್ಷಣಾರ್ಥಿ ಹೆಸರು, ರೋಲ್ ನಂಬರ್, ದಿನಾಂಕ ಬರ್ಕೋಬೇಕು. ಇಲ್ಲಿ ಮೊದಲನೇದಾಗಿ ಪಾಠದ ಪಾಠ ಯಾವುದು, ತರಗತಿ, ಪ್ರಶಿಕ್ಷಣಾರ್ಥಿ ಹೆಸರು, ಇಲ್ಲಿ ನೆಕ್ಸ್ಟ್ ವಿಷಯ, ಘಟಕ, ಪಾಠ. ಘಟಕ ತಲಕಾಡಿನ ವೈಭವ, ಪಾಠ ಹಿರೇಮಲ್ಲೂರು ಈಶ್ವರನ್ರವರು ಪ್ರವಾಸದ ಅನುಭವ. ಇಲ್ಲಿ ಮೊದಲನೇದಾಗಿ ನಾವು ಬೋಧನಾ ಉದ್ದೇಶಗಳು ಮತ್ತು ಬೋಧನಾಂಶಗಳು, ಬೋಧನಾ ಉಪಕರಣಗಳನ್ನು ಮತ್ತು ಆಧಾರ ಗ್ರಂಥಗಳನ್ನು ನಾವು ಬರ್ಕೊಳ್ತೀವಿ. ಇಲ್ಲಿ ಬೋಧನಾ ಉದ್ದೇಶದಲ್ಲಿ ನಾಲ್ಕು ಬರುತ್ತೆ. ಯಾವುದಪ್ಪ ಅಂತ ಅಂದರೆ ಜ್ಞಾಪಿಸಿಕೊಳ್ಳುವಿಕೆ, ತಿಳುವಳಿಕೆ, ಅಭಿವ್ಯಕ್ತಿ, ರಸಸ್ವಾದನೆ ಅಂತ ಹೇಳಿ ಬರುತ್ತೆ. ಮೊದಲನೇದಾಗಿ ಜ್ಞಾಪಿಸಿಕೊಳ್ಳುವಿಕೆಯಲ್ಲಿ ಏನೇನು ಬರುತ್ತೆ? ನಾವು ವಿದ್ಯಾರ್ಥಿಗಳು ಹಿರೇಮಲ್ಲೂರು ಈಶ್ವರನ್ರವರ ಚಿತ್ರಪಟ ಗುರುತಿಸುತ್ತಾನೆ. ಅವನು ಏನೆಲ್ಲ ಗುರುತಿಸುತ್ತಾನೆ ಅನ್ನೋದು ಬೋಧನಾ ಉದ್ದೇಶದಲ್ಲಿ ಬರುತ್ತೆ. ವಿದ್ಯಾರ್ಥಿಯು ಲೇಖಕರ ಕೃತಿ, ಪ್ರಶಸ್ತಿಗಳ ಬಗ್ಗೆ ಸ್ಮರಿಸುತ್ತಾನೆ. ಹಾಗೆಯೇ ತಿಳುವಳಿಕೆ, ವಿದ್ಯಾರ್ಥಿಯು ಲೇಖಕರು ತಮ್ಮ ಪ್ರವಾಸದ ಅನುಭವದ ಬಗ್ಗೆ ವಿವರ ವಿವರ ಬರೆಯುವುದನ್ನು ಕಲ್ಪಿಸಿಕೊಳ್ಳುತ್ತಾನೆ. ಹಾಗೂ ವಿದ್ಯಾರ್ಥಿಯು ಲೇಖಕರು ತಂಗು ಮನೆಯಲ್ಲಿ ಅವರ ಗೆಳೆಯರು ಮತ್ತು ಯಾತ್ರಿಕರೊಂದಿಗೆ ತಂಗಿರುವುದನ್ನು ಅರ್ಥೈಸಿಕೊಳ್ಳುತ್ತಾನೆ. ತಿಳುವಳಿಕೆಯಲ್ಲಿ ಬರುತ್ತೆ. ನಾವು ಅಭಿವ್ಯಕ್ತಿಯಲ್ಲಿ ಏನನ್ನು ಅಭಿವ್ಯಕ್ತಪಡಿಸುತ್ತಾನೆ ವಿದ್ಯಾರ್ಥಿ ಅನ್ನೋದನ್ನು ನೋಡೋದಾದರೆ, ವಿದ್ಯಾರ್ಥಿಯು ತನ್ನ ಪ್ರವಾಸದ ಅನುಭವವನ್ನು ಕಥನಾರೂಪದಲ್ಲಿ ಅಭಿವ್ಯಕ್ತಪಡಿಸುತ್ತಾನೆ. ಹಾಗೆ ವಿದ್ಯಾರ್ಥಿಯು ತಲಕಾಡಿನ ವೈಭವದ ಬಗ್ಗೆ ತನಗೆ ತಿಳಿದಿರುವ ವಿಚಾರವನ್ನು ವಿವರಿಸುತ್ತಾನೆ. ಇಷ್ಟು ವಿದ್ಯಾರ್ಥಿಯು ತನ್ನ ಬೋಧನಾ ಉದ್ದೇಶದಲ್ಲಿ ಕಲಿತಾನೆ. ಹಾಗೆ ಬೋಧನಾಂಶಗಳು, ಏನೆಲ್ಲ ಬೋಧನಾಂಶಗಳು ನಾವು ತಗೊಂಡಿದ್ದೀವಿ ಅಂದರೆ ಲೇಖಕರ ಕಾಲ ಮತ್ತು ಕೃತಿಗಳ ಪರಿಚಯ, ಹಿರೇಮಲ್ಲೂರವರ ಶಿವನ ಸಮುದ್ರಕ್ಕೆ ಭೇಟಿ ನೀಡಿದ್ದು, ಗಂಗರ ಇತಿಹಾಸದ ಹಿನ್ನೆಲೆ ಹಾಗೂ ವ್ಯಾಕರಣ, ವ್ಯಾಕರಣದಲ್ಲಿ ದ್ವಿಗು ಸಮಾಸದ ಬಗ್ಗೆ ಬೋಧನಾಂಶಗಳನ್ನು ತಗೊಂಡಿದ್ದೀನಿ. ಈ ಬೋಧನೋಪಕರಣಗಳು ನಾವೇನೆಲ್ಲ ಬಳಸ್ತೀವಿ ಶಿಕ್ಷಕರಾದವರು ಅಂದಾಗ, ಅಂದರೆ ನಾನೇನೆಲ್ಲ ಬಳಸಿದ್ದೆ ಅಂದರೆ ಲೇಖಕರ ಚಿತ್ರಪಟ, ಕರ್ನಾಟಕದ ಭೂಪಟ, ಗಂಗರ ಇತಿಹಾಸದ ಹಿನ್ನೆಲೆ ಅಂದರೆ ದೃಕ್ ಉಪಕರಣ, ಶಿವನ ಸಮುದ್ರದ ಚಿತ್ರಪಟ, ತಲಕಾಡು ದೃಕ್ ಉಪಕರಣ, ದ್ವಿಗು ಸಮಾಸದ ಚಾರ್ಟ್. ಆಧಾರ ಗ್ರಂಥಗಳು ನೋಡೋದಾದರೆ ಎಂಟನೇ ತರಗತಿ ಪಠ್ಯಪುಸ್ತಕವನ್ನು ತಗೊಂಡಿದ್ದೆ. ಅಂದರೆ ಕನ್ನಡದ ಎಂಟನೇ ತರಗತಿ ಪಠ್ಯಪುಸ್ತಕ ಅಷ್ಟೇ. ಅದರಲ್ಲಿರುವಂಥ ಎಲ್ಲ ಅಂಶಗಳನ್ನು ನಾವು ವಿದ್ಯಾರ್ಥಿಗೆ ತಿಳಿಸಿ ಕೊಡ್ತೀವಿ. ರಸಸ್ವಾದನೆ, ರಸಸ್ವಾದನೆಯಲ್ಲಿ ಏನೆಲ್ಲ ಕಲಿತಾನೆ ವಿದ್ಯಾರ್ಥಿ ಅಂತಂದರೆ ತಲಕಾಡಿನ ವೈಭವದಲ್ಲಿ ಗಂಗರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಾನೆ. ಇಷ್ಟು ನಾನು ಬೋಧನಾ ಉದ್ದೇಶ ಮತ್ತು ಬೋಧನಾ ಉದ್ದೇಶಗಳು, ಬೋಧನಾಂಶಗಳು.
ಬೋಧನಾ ಉಪಕರಣಗಳನ್ನ ಏನೆಲ್ಲ ಬೋಧನಾ ಉಪಕರಣಗಳನ್ನು ಬಳಸಿದ್ದೆ, ಆಧಾರ ಗ್ರಂಥ ಯಾವುವು, ಇಷ್ಟು ನಾನು ಪಾರ್ಟ್ ಒನ್ನಲ್ಲಿ ನಾನು ತಿಳಿಸ್ತೀನಿ. ಪಾರ್ಟ್ ಟೂ ಅಲ್ಲಿ ಮುಂದಿನ ಮುಂದಿನದನ್ನು ತಿಳಿಸ್ತೀನಿ. ಓಕೆ, thank you, ಧನ್ಯವಾದಗಳು. ಮುಂದಿನ ಪಾರ್ಟ್ ಟು ಮುಂದಿನ ವಿಡಿಯೋದಲ್ಲಿ.